Hello dynamic traders, welcome back. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಹೊಸದಾಗಿ ನಮ್ಮ ಚಾನಲ್ಗೆ ವಿಸಿಟನ್ನು ಮಾಡಿದರೆ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಮೊದಲನೇದಾಗಿ ಇವತ್ತು ನಾವು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲಿ ಯಾವ ರೀತಿ ಟ್ರೇಡ್ ಆಪರ್ಚುನಿಟಿ ಇತ್ತು ಅಂತ ನಾವು ಕಂಪ್ಲೀಟಾಗಿ ನೋಡ್ತಾ ಹೋಗೋಣ. ಫಸ್ಟ್ ನಾನು ಬ್ಯಾಂಕ್ ನಿಫ್ಟಿಯಿಂದ ಸ್ಟಾರ್ಟ್ ಮಾಡ್ತೀನಿ. ಬ್ಯಾಂಕ್ ನಿಫ್ಟಿಯಲ್ಲಿ ನಮಗೆ ಮಾರ್ಕೆಟ್ ನಮಗೆ ಅರೌಂಡ್ ಇಲ್ಲಿ ಓಪನ್ ಆಯಿತು. ಎಲ್ಲಿ ಗೊತ್ತಾ ನೋಡಿ, ಮಾರ್ಕೆಟ್ ಬಂದು ನಮಗೆ ಸ್ವಲ್ಪ ಗ್ಯಾಪ್ ಡೌನಲ್ಲಿ ಓಪನ್ ಆಯಿತು, ಅಂದರೆ ಫ್ಲಾಟ್ ಓಪನಿಂಗ್ ಅಂತಲೇ ಹೇಳ್ಬೋದು. ಸೊ ಫ್ಲಾಟ್ ಓಪನಿಂಗ್ ಆಯಿತು ನಮಗೆ ಬ್ಯಾಂಕ್ ನಿಫ್ಟಿಲಿ. ಅಲ್ಲಿಂದ ಸ್ವಲ್ಪ ಅಪ್ಸೈಡ್ಗೆ ಮೂವ್ ಆಗಿ ಈ ಒಂದು ರೇಂಜಲ್ಲಿ ನಮಗೆ ಒಂದು ಸೈಡ್ ವೇಸ್ ರೇಂಜಲ್ಲಿ ಮಾರ್ಕೆಟ್ ಮೂವ್ ಆಗ್ತಾ ಇತ್ತು. ನೋಡಿ, ವೈಟ್ ಲೈನ್ ಕಾಣಿಸ್ತಾ ಇದೆ ಅಲ್ವಾ? ಸೊ ಈ ವೈಟ್ ಲೈನ್ ಎಲ್ಲಿವರೆಗೆ ಇರುತ್ತೆ ಅಲ್ಲಿವರೆಗೂ ಕೂಡ ನಮಗೆ ಮಾರ್ಕೆಟಲ್ಲಿ ಸೈಡ್ ವೇಸ್ ಇದೆ ಅಂತ. ಇನ್ನೂ ಕೂಡ ನಮಗೆ ಬ್ಯಾಂಕ್ ನಿಫ್ಟಿ ಸೈಡ್ ವೇಸ್ ರೇಂಜಲ್ಲೇ ಇದೆ. ಸೊ ನಾನು ಪ್ರೀವಿಯಸ್ ವಿಡಿಯೋನಲ್ಲಿ ಹೇಳಿದ್ದೆ, ಯಾವಾಗ ನಮಗೆ ಈ ಸ್ಟ್ರಾಡಲ್ ವೀಕ್ಲಿ ಕಾಜನ್ ಈ ಜಿಗ್ಜಾಗ್ ಎಲ್ಲ ಬಂದಿದ್ದಿಲ್ಲ, ಸೊ ಇದ್ರ ಮೇಲ್ಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆದರೆ ಮಾತ್ರ ನಾನು ಕಾಲ್ ಸೈಡ್ ನನ್ನ ಟ್ರೇಡನ್ನು ತಗೊಂತೀನಿ ಅಂತ. ಬಟ್ ಇವತ್ತು ಯಾವುದೇ ಒಂದು ಕ್ಲೋಸಿಂಗನ್ನು ಕೊಡಲಿಲ್ಲ. ನಮಗೆ ಒಂದು ಸೈಡ್ ವೇಸ್ ರೇಂಜಲ್ಲೇ ಮಾರ್ಕೆಟ್ ಇಡೀ ದಿನ ನಮಗೆ ಕಂಪ್ಲೀಟ್ ಆಗಿ ಮುಗೀತು. ಸೊ ಅದರಿಂದ ನಾವು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲಿ ಯಾವುದೇ ಟ್ರೇಡನ್ನು ತಗೊಳ್ಳಿಲ್ಲ. ಸೊ ಬ್ಯಾಂಕ್ ನಿಫ್ಟಿಲೂ ನೋಡಿ ನಮಗೆ ಮಾರ್ಕೆಟ್ ಸ್ವಲ್ಪ ಡೌನ್ ಬಂದು ಈ ಜಿಗ್ಜಾಗ್ ಮಾಡಿ ಕೂಡ ಎಡ್ಜ್ ಪಾಯಿಂಟಿಂದ ಮತ್ತೆ ರಿವರ್ಸಲ್ ಆಗಿ ಮೇಲೋಗಿದೆ. ಬಟ್ ಇಲ್ಲಿ ನಮಗೆ ವೆಯ್ಟ್ ಮಾಡ್ತಾ ಇದ್ದಿದ್ದು I D three ಕೆಳಗಡೆ ಒಂದು ಲಾಂಗ್ ಸಿಗ್ನಲ್ ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆದರೆ ಮಾತ್ರ ನಾವು ಪುಟ್ ಆಪ್ಷನ್ ಕಡೆ ಟ್ರೇಡ್ ತಗೊಂತೀವಿ. ಅಥವಾ ಈ ಜಿಗ್ಜಾಗ್ ಕಾಣಿಸ್ತಾ ಇದೆಯಾ, ವೀಕ್ಲಿ ಕಾಷನ್ ಮತ್ತು ಸ್ಟ್ರಾಡಲು ಜಿಗ್ಜಾಗು ಇವೆಲ್ಲ ಬಂದಿದ್ದಿಲ್ಲ. ಸೊ ಇದ್ರ ಮೇಲ್ಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆದರೆ ಮಾತ್ರ ನಾವು ಕಾಲ್ಸೇ ಟ್ರೇಡ್ ಮಾಡ್ತೀವಿ ಅಂತ ನಾನು ಹೇಳಿದ್ದೆ. ಸೊ ಆ ಒಂದು ಕಂಡೀಷನ್ನ ಇವತ್ತು ನಮಗೆ ಮಾರ್ಕೆಟ್ ಕೊಡಲಿಲ್ಲ. ಸೊ ಅದರಿಂದ ನಾವು ಬ್ಯಾಂಕ್ ನಿಫ್ಟಿಲಿ ಮತ್ತು ನಿಫ್ಟಿಲಿ ಟ್ರೇಡ್ ತಗೊಳ್ಳಿಲ್ಲ. ಸೊ ಏನಾಯಿತು ಮಾರ್ಕೆಟ್ ಅಂದರೆ ನೋಡಿ, ಈ ರೀತಿ ಡೌನ್ ಬಂತು, ಇಲ್ಲಿ ಜಿಗ್ಜಾಗ್ ಮಾಡ್ತು. ಸೊ ಇಲ್ಲಿಂದ ಮತ್ತೆ ಮೇಲೋಯ್ತು, ಮತ್ತೆ ಡೌನ್ ಬಂದು ನೋಡಿ ಇಲ್ಲಿ ಮತ್ತೆ ಜಿಗ್ಜಾಗನ್ನು ಮಾಡ್ತು. ಸೊ ಈ ರೀತಿ ಅಪ್ ಆ್ಯಂಡ್ ಡೌನ್ ಮಾರ್ಕೆಟನ್ನು ಇವತ್ತು ತುಂಬ ಟ್ರ್ಯಾಪ್ ಆಗಿರ್ತಾರೆ ತುಂಬ ಜನ. ಈ ರೀತಿ ಮಾರ್ಕೆಟಲ್ಲಿ ಟ್ರ್ಯಾಪ್ ಆಗುವಂಥ ಸಾಧ್ಯತೆ ಇರುತ್ತೆ. ಈ ಈ ಟಾಪಿಂದ ನಮಗೆ ರಿವರ್ಸಲ್ ಬಂತಲ್ಲ, ಏನಕ್ಕೆ ಅಂದರೆ ಈ ಟಾಪಲ್ಲಿ ನಮಗೆ ಇಲ್ಲಿ ನೋಡಿ, ಆ ಟಾಪಲ್ಲಿ ಅದೇ ಟೈಮಲ್ಲಿ ನಮಗೆ ಒಂದು ಡೈನಮಿಕ್ ಕಾಜನ್ ಕೂಡ ಬಂತು. ಸೊ ಇಲ್ಲಿ ನಾವು ಎಂಟ್ರಿ ತಗೊಂಡಿದ್ರು ಕೂಡ ಯಾವಾಗ ಇಲ್ಲಿ ಡೈನಮಿಕ್ ಕಾಜನ್ ಬಂತು, ಇಲ್ಲಿ ಎಕ್ಸಿಟನ್ನು ಮಾಡಿಕೊಂಡು ರಿವರ್ಸಲ್ ಕೂಡ ಮಾಡಿದ್ರು. ಇಲ್ಲಿ ಯಾವಾಗ ಬಾಟಮಲ್ಲಿ ಈ ಜಿಗ್ಜಾಗ್ ಬಂತು, ಸೊ ಇಲ್ಲಿ ಎಕ್ಸಿಟನ್ನು ಮಾಡಿಕೊಂಡು ಸೊ ಈ ರೀತಿ ಅಪ್ ಆ್ಯಂಡ್ ಡೌನ್ ಟ್ರೇಡನ್ನು ಕೂಡ ಮಾಡ್ಬೋದು. ಬಟ್ ನಮ್ಗೆ ಕ್ಲಿಯರ್ ಬೈಯಿಂಗ್ ಆಪರ್ಚುನಿಟಿ ಇದ್ದರೆ ಮಾತ್ರ ನಾನು ಇಂಡೆಕ್ಸಲ್ಲಿ ಟ್ರೇಡ್ ತಗೊಳ್ಳೋದು ಅಂತ ನಾನು ತುಂಬ ಸಲ ಹೇಳಿದ್ದೀನಿ. ಸೊ ಅದರಿಂದ ಇಲ್ಲಿ ಯಾವುದೇ ಟ್ರೇಡನ್ನು ತಗೊಳ್ಳಿಲ್ಲ. ಸೊ ನಾಳೆಗೆ ನಾವು ಬ್ಯಾಂಕ್ ನಿಫ್ಟಿಲಿ ಯಾವ ರೀತಿ ಟ್ರೇಡ್ ಮಾಡೋದು ಅಂದರೆ, ಸೊ ಬ್ಯಾಂಕ್ ನಿಫ್ಟಿಲಿ ನಾವು ಇವಾಗ ಹೇಳ್ದಂಗೆ ಈ ಒಂದು ಲಾಂಗ್ ಸಿಗ್ನಲ್ ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆದರೆ ಮಾತ್ರ ನಾವು ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತಗೊಂತೀವಿ. ಅದು ನಮಗೆ ಕ್ಲಿಯರ್ ಸೆಲ್ ಕೊಟ್ಟರೆ. ಅದು ಬಿಟ್ಟರೆ ನಮಗೆ ಈ ಟಾಪಲ್ಲಿ ವೀಕ್ಲಿ ಕಾಜನ್ ಸ್ಟ್ರಾಡಲ್ ಇದೆಯಲ್ಲ, ಸೊ ಇದ್ರ ಮೇಲ್ಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆದರೆ ಮಾತ್ರ ನಾವು ಕಾಲ್ ಕಡೆ ಟ್ರೇಡನ್ನು ತಗೊಂತೀವಿ. ನೋಡಿ ಇಲ್ಲಿ ಈ ವೀಕ್ಲಿ ಕಾಜನ್ ಸ್ಟ್ರಾಡಲ್ ಜಿಗ್ಜಾಗ್ ಇದೆಯಲ್ಲ, ಸೊ ಇದ್ರ ಮೇಲ್ಗಡೆ ಅಂದರೆ ಮಂಗಳವಾರದ ಏನು ಐ ಇದೆ, ಸೊ ಇದ್ರ ಮೇಲ್ಗಡೆ ನಮಗೆ ಕ್ಲೋಸ್ ಆದರೆ ಮಾತ್ರ ನಾವು ಕಾಲ್ ಸೈಡ್ ಎಂಟ್ರನ್ನ ತಗೊಂತೀವಿ. ಅಥವಾ intra week long signal sell ಕೊಟ್ಟರೆ ಸೊ ಅವಾಗ ನಾವು ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತಗೊಂತೀವಿ. ಸೊ ಈ ಒಂದು ರೇಂಜಲ್ಲಿ ಇರೋವರೆಗೂ ಕೂಡ ನಮಗೆ ಮಾರ್ಕೆಟಲ್ಲಿ ಸೈಡ್ ವೇಸಲ್ಲಿ ಮೂವ್ ಆಗುವಂಥ ಸಾಧ್ಯತೆ ಇರುತ್ತೆ. ಇದು ನಮಗೆ ಬ್ಯಾಂಕ್ ನಿಫ್ಟಿಲಿ ಆಯಿತು. ಇನ್ನು ನಿಫ್ಟಿಲಿ ನೋಡೋದಾದರೆ ನೋಡಿ, ಬ್ಯಾಂಕ್ ನಿಫ್ಟಿ ನಮಗೆ ಆ ರೀತಿ ಸೈಡ್ ವೇಸ್ ರೇಂಜಲ್ಲೇ ಇರೋದ್ರಿಂದ ನಾವು ನಿಫ್ಟಿಯಲ್ಲೂ ಕೂಡ ಯಾವುದೇ ಟ್ರೇಡನ್ನು ತಗೊಳ್ಳಿಲ್ಲ. ಸೊ ನಿಫ್ಟಿ ಸ್ವಲ್ಪ ಪಾಸಿಟಿವ್ ಆಗಿತ್ತು ನಮಗೆ ಇವತ್ತು. ನಾನು ಪ್ರೀವಿಯಸ್ ವೀಡಿಯೋನಲ್ಲಿ ಹೇಳಿದ್ದೆ, ಬ್ಯಾಂಕ್ ನಿಫ್ಟಿ ಕಂಪೇರ್ ಮಾಡಿದ್ರೆ ನಿಫ್ಟಿ ಸ್ವಲ್ಪ ಪಾಸಿಟಿವ್ ಅಲ್ಲಿ ಇದೆ, ಬಟ್ ಬ್ಯಾಂಕ್ ನಿಫ್ಟಿ ನಮಗೆ ನೆಗೆಟಿವ್ ಸೆಂಟಿಮೆಂಟಲ್ಲೇ ಕಾಣಿಸ್ತಾ ಇದೆ ಅಂತ. ಸೊ ಅದೇ ರೀತಿ ಮಾರ್ಕೆಟಲ್ಲಿ ಮೂವ್ ಆಗ್ತಾ ಇದೆ ನೋಡಿ, ಸ್ವಲ್ಪ ಅಪ್ಸೈಡ್ಗೆ ಮೂವ್ ಆಗಿ ಬಾಟಮ್ ಬಂದು ಇಲ್ಲಿ ಜಿಗ್ಜಾಗನ್ನು ಮಾಡಿ ಸೊ ಇಲ್ಲಿಂದ ಮತ್ತೆ ಒಂದು ರಿವರ್ಸಲನ್ನು ಕೊಟ್ಟು ಇವತ್ತಿನ ದಿನನ ಕ್ಲೋಸ್ ಮಾಡ್ತು ನಿಫ್ಟಿ.
ಸೊ ನಾಳೆಗೆ ನಾವು ಟ್ರೇಡ್ ಮಾಡಬೇಕು ಅಂದರೆ ಆದಷ್ಟು ನಮಗೆ ಬ್ಯಾಂಕ್ ನಿಫ್ಟಿ ನಮಗೆ ಈಗ ಹೇಳಿದ್ನಲ್ಲ ನಾನು, ವೀಕ್ಲಿ ಕಾಜನ್ ಮೇಲ್ಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆದರೆ ಮಾತ್ರ ನಾವು ನಿಫ್ಟಿಯಲ್ಲೂ ಟ್ರೇಡ್ ತೊಗೊಳಕ್ಕೆ ಈಸಿ ಆಗುತ್ತೆ. ಏನಕ್ಕೆ ಅಂದರೆ ಬ್ಯಾಂಕ್ ನಿಫ್ಟಿ ನಮಗೆ ಪ್ರೆಸರ್ ಸ್ವಲ್ಪ ಡೌನ್ ಸೈಡ್ ಇರುವಾಗ ನಿಫ್ಟಿನೂ ಫರ್ದರ್ ಡೌನ್ ಬರೋ ಸಾಧ್ಯತೆಯೇ ಇರುತ್ತೆ. ಸೊ ಅದರಿಂದ ನಾವು ವೆಯ್ಟ್ ಮಾಡಬೇಕಾಗಿರೋದು ಬ್ಯಾಂಕ್ ನಿಫ್ಟಿ ಸ್ಟ್ರಾಡಲ್ ಮೇಲೆ ಮತ್ತು ವೀಕ್ಲಿ ಕಾಜನ್ ಜಿಗ್ಜಾಗ್ ಇದೆಯಲ್ಲ, ಸೊ ಅದ್ರ ಮೇಲ್ಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಲಿ ಅಂತ ವೆಯ್ಟ್ ಮಾಡಬೇಕು. ಅಥವಾ ನಮಗೆ ಸೆಲ್ ಆದರೆ ಇಂಟ್ರಾ ವೀಕ್ ಲಾಂಗ್ ಸಿಗ್ನಲ್ ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆದರೆ ಸೊ ಆವಾಗ ನಾವು ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತೊಗೊಬೋದು. ಇದು ನಿಫ್ಟಿಯಲ್ಲಿ. ಸೊ ಇವತ್ತು ನಾವು ಕೆಲವು ಸ್ಟಾಕ್ಸಲ್ಲಿ ನಾವು ಏನು ಹೋಲ್ಡ್ ಮಾಡಿದ್ವಿ, ಸೊ ಆ ಸ್ಟಾಕ್ಸಲ್ಲಿ ಏನಾಯಿತು ಅಂತ ನಾವು ನೋಡ್ತಾ ಹೋಗೋಣ. ನೋಡಿ, ಮೊದಲನೇ ಸ್ಟಾಕ್ ಬಂದು ನಮಗೆ ಝೈಡಸ್ ಲೈಫಲ್ಲಿ ನಾವು ಏನು ಪೊಸಿಷನ್ ಹೋಲ್ಡ್ ಮಾಡಿದ್ವಿ, ಅದು ಇಡೀ ದಿನ ನಮಗೆ ಒಂದು ಸೈಡ್ ವೇಸ್ ರೇಂಜಲ್ಲೇ ಮಾರ್ಕೆಟ್ ಉಳ್ಕೊಂತು. ಈ ಲಾಂಗ್ ಸಿಗ್ನಲ್ ಮೇಲ್ಗಡೆ ಒಂದು ಕ್ಯಾಂಡಲ್ ನಮಗೆ ಕ್ಲೋಸ್ ಆಗಿದ್ರೆ ಫರ್ದರ್ ನಾವು ಅಪ್ಸೈಡ್ಗೆ ಮೂವ್ ಆಗುವಂಥ ಸಾಧ್ಯತೆ ಇತ್ತು. ಬಟ್ ಇವತ್ತು ಮಾರ್ಕೆಟಲ್ಲಿ ಒಂದು ರೇಂಜ್ ಬೌಂಡಲ್ಲೇ ಮಾರ್ಕೆಟ್ ಉಳ್ಕೊಂಡಿದ್ರಿಂದ ನಮಗೆ ಯಾವುದೇ ಮೂವ್ಮೆಂಟನ್ನು ಇವತ್ತು ಝೈಡಸ್ ಲೈಫಲ್ಲಿ ಕೊಡಲಿಲ್ಲ. ಸೊ ಅದಾದ ನಂತರ ನೆಕ್ಸ್ಟ್ ಸ್ಟಾಕ್ಸ್ ನೋಡೋದಾದ್ರೆ ನೋಡಿ, ಅರಬಿಂದೋ ಫಾರ್ಮಾ ಈ ಒಂದು ಸ್ಟಾಕ್ಸಲ್ಲೂ ಕೂಡ ನಮಗೆ ಮಾರ್ಕೆಟಲ್ಲಿ ಒಂದು ಸೈಡ್ ವೇಸ್ ರೇಂಜಲ್ಲೇ ನಮಗೆ ಇವತ್ತು ಕೂಡ ಮೂವ್ ಆಯಿತು. ಒಂದು ಸ್ವಲ್ಪ ಸ್ಲೈಟಿ ನೆಗೆಟಿವ್ ಕಡೆನೂ ಕೂಡ ಬಂತು. ಸೊ ಅದರಿಂದ ನಾವು ಬಟ್ ಯಾವುದೇ ಇಂಟ್ರಾ ವೀಕ್ I D ತ್ರೀಯಲ್ಲಿ ನಮ್ಗೆ ಯಾವುದೇ ಸೆಲ್ಲನ್ನು ಕೊಟ್ಟಿಲ್ಲ. ಸೊ ಅದರಿಂದ ನಾವು ಲಾಂಗ್ ಪೊಸಿಷನ್ ಹಾಗೆ ಹೋಲ್ಡ್ ಮಾಡಿದ್ದೀವಿ. ಈ I D ತ್ರೀಯಲ್ಲಿ ಲಾಂಗ್ ಸಿಗ್ನಲ್ ಸೆಲ್ ಕೊಟ್ಟರೆ ಸೊ ಅವಾಗ ನಾವು ಎಕ್ಸಿಟನ್ನು ಮಾಡಿಕೊಂಡು ರಿವರ್ಸಲನ್ನು ಮಾಡ್ಬೋದು ಅರಬಿಂದೋ ಫಾರ್ಮಾದಲ್ಲಿ. ಅದಾದ ನಂತರ ನೆಕ್ಸ್ಟ್ ಸ್ಟಾಕ್ಸ್ ನಮಗೆ ಡಾಕ್ಟರ್ ಲಾಲ್ ಪ್ಯಾತ್ ಲ್ಯಾಬ್. ಈ ಒಂದು ಸ್ಟಾಕ್ಸಲ್ಲೂ ಕೂಡ ನಮಗೆ ಏನು ಅಂತ ಒಂದು ಬಿಗ್ ಮೂವ್ಮೆಂಟ್ ಆಗಲಿಲ್ಲ. ಸೊ ಸೈಡ್ ವೇಸ್ ರೇಂಜಲ್ಲೇ ಮಾರ್ಕೆಟ್ ಉಳ್ಕೊಂತ ಇವತ್ತು ಫಾರ್ಮಾ ಸೆಕ್ಟರ್ ಯಾವುದು ಕೂಡ ಅಂತ ಒಂದು ಬಿಗ್ ಮೂವ್ಮೆಂಟ್ ಅನ್ನ ಕೊಡ್ಲಿಲ್ಲ. ಬೆಳಿಗ್ಗೆನೆ ಯಾವಾಗ ಮಾರ್ಕೆಟ್ ನಮಗೆ ಅಪ್ಸೈಡ್ಗೆ ಹೋಗೋದಕ್ಕೆ ಸ್ವಲ್ಪ ಸ್ಟ್ರಗಲ್ ಮಾಡ್ತಾ ಇತ್ತು, ಸೊ ಅವಾಗ್ಲೇನೆ ಅರ್ಥ ಮಾಡ್ಕೊಂಡ್ವಿ ಇವತ್ತು ಅಂತ ಒಂದು ಬಿಗ್ ಎಕ್ಸ್ಪೈರಿಗಳು ಈ ಸ್ಟಾಕ್ಸ್ ಅಲ್ಲಿ ಆಗಲ್ಲ ಅಂತ. ಬಟ್ ಈ ಎಲ್ಲಾ ಸ್ಟಾಕ್ಸ್ಗಳನ್ನು ಕೂಡ ನಾವು ನೆಕ್ಸ್ಟ್ ಮಂತಿಗೆ ಒಂದು ರೋಲ್ ಓವರ್ ಅನ್ನ ಮಾಡಿದೀವಿ. ಸೊ ಅದರಿಂದ ನೆಕ್ಸ್ಟ್ ಮಂತಿಗೆ ಈ ಮೂರು ಸ್ಟಾಕ್ಸ್ ಅನ್ನು ಕೂಡ ಹೋಲ್ಡ್ ಮಾಡಿದ್ದೀವಿ. ಸೊ ಇದಿಷ್ಟು ಇವತ್ತಿನ ಓವರ್ ಆಲ್ ಅನಾಲಿಸಿಸ್ ಆಗಿತ್ತು. I hope ನಿಮಗೆ ಈ ಒಂದು ವಿಡಿಯೋ ಕ್ಲಿಯರ್ ಆಗಿ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಹಾಗೂ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.